Hi, hello, welcome back to my channel. ಸೀಬೆಹಣ್ಣು ಮಾತ್ರವಲ್ಲದೆ ಇದರ ಎಲೆಗಳು ಕೂಡ ಅಷ್ಟೇ ಆರೋಗ್ಯಕಾರಿಯಾಗಿದೆ. ಸೀಬೆಹಣ್ಣು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದೋ ಇದರ ಎಲೆಗಳು ಕೂಡ ಅಷ್ಟೇ ಆರೋಗ್ಯಕಾರಿ. ಹಣ್ಣು ಹಣ್ಣಾದ ಸೀಬೆಹಣ್ಣು ತಿಂದವ್ರಿಗೆ ಗೊತ್ತು. ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಅಚ್ಚುಮೆಚ್ಚಾಗಿರೋ ಈ ಹಣ್ಣಿನ ಮರ ನಮ್ಮ ಹಳ್ಳಿ ಕಡೆ ಅಂತೂ ನೋಡೋದಕ್ಕೆ ತುಂಬಾನೇ ಸಿಗುತ್ತೆ. ಆದರೆ ನಿಮಗೆ ಗೊತ್ತಿರ್ಬೋದು, ನಾವೆಲ್ಲರೂ ರಸಭರಿತವಾದ ಸೀಬೆಹಣ್ಣುಗಳನ್ನ ರುಚಿಯನ್ನು ಆನಂದಿಸಿ ಎಲೆಗಳನ್ನ ಎಸ್ತೇ ಇರ್ತೀವಿ. ಆದರೆ ಸೀಬೆ ಎಲೆಗಳು ಔಷಧಿ ಗುಣಗಳಿಂದ ತುಂಬಿವೆ. ಅನೇಕ ಕಾಯಿಲೆಗಳಿಗೆ ಉತ್ತಮ ಮನೆಮದ್ದು ಎಂದು ಅನೇಕರಿಗೆ ಗೊತ್ತೇ ಇಲ್ಲ. ಅನೇಕ ಕಾಯಿಲೆಗಳಿಗೆ ವೈದ್ಯನಾಗಿ ಚಿಕಿತ್ಸೆ ನೀಡುವ ಪೇರಳೆ ಎಲೆಗಳ ಮಾಹಿತಿ ಎಲ್ಲಿದೆ ನೋಡಿ. ಸೀಬೆ ಹಣ್ಣು ಹಾಗೂ ಇದರ ಎಲೆಗಳು. ಬಹಳಷ್ಟು ಜನರಿಗೆ ಮಕ್ಕಳ ವಯಸ್ಸಿನಿಂದ ಸೀಬೆ ಹಣ್ಣು ಎಂದರೆ ಬಹಳನೇ ಇಷ್ಟ. ಆದರೆ ಸೀಬೆ ಹಣ್ಣು ಅತಿಯಾಗಿ ಸೇವನೆ ಮಾಡಿದ್ರೆ ನೆಗಡಿ ಬರುತ್ತೆ ಅನ್ನುವಂಥ ಕಾರಣಕ್ಕೆ ಇದರಿಂದ ದೂರನೇ ಉಳಿತಾರೆ. ಆದರೆ ಈ ಸೀಬೆ ಹಣ್ಣು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಸಾಮಾನ್ಯವಾಗಿ ಸೀಬೆ ಹಣ್ಣುಗಳು ವರ್ಷದ ಎಲ್ಲ ಸಮಯದಲ್ಲೂ ಕೂಡ ಸಿಗುವಂತಹ ಹಣ್ಣಾಗಿದೆ. ಇದನ್ನ ಸೇವನೆ ಮಾಡಿದ್ರೆ ಅದರಿಂದ ಪ್ರತಿರೋಧಕ ಶಕ್ತಿ ವೃದ್ಧಿ ಆಗುವುದ್ರ ಜೊತೆಗೆ ಹಲವಾರು ರೀತಿಯ ಆರೋಗ್ಯ ಲಾಭಗಳು ದೇಹಕ್ಕೆ ಸಿಗುತ್ತೆ. ಇನ್ನು ಸೀಬೆ ಹಣ್ಣು ಎಷ್ಟು ಆರೋಗ್ಯವೋ ಈ ಹಣ್ಣಿನ ಎಲೆಗಳು ಕೂಡ ಅಷ್ಟೇ ಆರೋಗ್ಯಕಾರಿ. ಇಂದಿನ ಕಾಲದಿಂದಲೂ ಸೀಬೆ ಹಣ್ಣಿನ ಜೊತೆ ಅದರ ಎಲೆಗಳನ್ನು ಜ್ವರ ಮತ್ತು ಉರಿಯೂತ ಕಡಿಮೆ ಮಾಡೋದಕ್ಕೆ ಬಳಸ್ಕೊಂಡು ಬರ್ತಿದ್ದಾರೆ. ಇದು ಮಧುಮೇಹ ನಿರ್ವಹಣೆ ಮತ್ತು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಹಲವಾರು ಸಮಸ್ಯೆಗಳು ಪರಿಹಾರ ಈ ಸೀಬೆ ಹಣ್ಣಿನ ಎಲೆಗಳು. ಅನಾದಿ ಕಾಲದಿಂದಲೂ ಬಳಕೆಯಲ್ಲಿದೆ. ಪೇರಳೆ ಎಲೆಗಳು ಪ್ರಮುಖ ಪೋಷಕಾಂಶಗಳ ಉಗ್ರಾಣವಾಗಿದೆ. ಎಲೆಗಳಲ್ಲಿ ಆಂಟಿ ಆಕ್ಸಿಡೆಂಟ್ಗಳು, ಉರಿಯೂತ, ಬ್ಯಾಕ್ಟೀರಿಯಾ ವಿರೋಧಿ ಏಜೆಂಟ್ಗಳು ಸಮೃದ್ಧವಾಗಿವೆ. ಔಷಧಿಗಳ ಅವಲಂಬನೆ ಕಡಿಮೆ ಮಾಡುತ್ತೆ. ಹೊಟ್ಟೆಯ ಕಾಯಿಲೆಗಳು, ಆಗಾಗ್ಗೆ ಕಾಡುವ ಸೋಂಕುಗಳಿಗೆ ಚಿಕಿತ್ಸೆ ನೀಡಲು, ಚರ್ಮ ಮತ್ತು ಕೂದಲಿನ ಗುಣಮಟ್ಟವನ್ನು ಸಹ ಸುಧಾರಿಸುತ್ತೆ. ಈ ಎಲೆಗಳನ್ನು ಅನಾದಿ ಕಾಲದಿಂದಲೂ ಭಾರತೀಯರು ಬಳಸ್ತಾ ಇದ್ದಾರೆ. ಮಧುಮೇಹ ಹಾಗೂ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಕೂಡ ನಿಯಂತ್ರಿಸುತ್ತೆ. ಸೀಬೆ ಹಣ್ಣಿನ ಎಲೆಗಳಿಂದ ಮಾಡಿಕೊಂಡಿರುವ ಕಷಾಯವನ್ನ ನಿಯಮಿತವಾಗಿ ಕುಡಿದ್ರೆ ಅದರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟ ನಿಯಂತ್ರಣಕ್ಕೆ ಬರುವುದರ ಜೊತೆಗೆ ಮಧುಮೇಹದಿಂದ ಕಾಡುವಂತಹ ಇತರ ಸಮಸ್ಯೆಗಳನ್ನು ನಿವಾರಣೆ ಮಾಡಬಹುದು. ಅಷ್ಟೇ ಅಲ್ಲದೆ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿರ್ವಹಿಸುವುದರ ಜೊತೆಗೆ ದೇಹದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಸಹ ಕಡಿಮೆ ಮಾಡೋದಕ್ಕೆ ತುಂಬಾನೇ ಸಹಕಾರಿಯಾಗಿದೆ. ಹಾಗಿದ್ರೆ ಈ ಕಷಾಯ ಮಾಡೋದಾದ್ರೂ ಹೇಗೆ, ಈ ಎಲೆಗಳನ್ನ ನಾವು ಹೇಗೆ ದಿನನಿತ್ಯ ಜೀವನದಲ್ಲಿ ಬಳಸ್ಕೋಬಹುದು ಅನ್ನೋದಾದ್ರೆ, ಮೊದಲು ಸ್ವಲ್ಪ ಸೀಬೆ ಹಣ್ಣಿನ ಎಲೆಗಳನ್ನ ಚೆನ್ನಾಗಿ ತೊಳ್ಕೊಂಡು 2 ಕಪ್ ಕುದಿಯುವ ನೀರಿನೊಂದಿಗೆ ಇದನ್ನ ಹಾಕಿ ಕೆಲವು ನಿಮಿಷಗಳ ಕಾಲ ಕುದಿಸೋದಿಕ್ಕೆ ಬಿಟ್ಟು ಅದನ್ನ ಸೋಸ್ಕೊಂಡು ತಣ್ಣಗಾದ್ಮೇಲೆ ಇದನ್ನ ಕುಡಿಯುವಂಥದ್ದು. ಇದು ಮನೆಮದ್ದು ಕೂಡ ಆಗಿದೆ. ಹಾಗಿದ್ರೆ ಚರ್ಮದ ಸಮಸ್ಯೆಗಳಿಗೂ ಕೂಡ ಸೀಬೆ ಎಲೆಗಳನ್ನ ಬಳಕೆ ಮಾಡ್ಬೋದು ಗೊತ್ತಾ? ಹಾಗಾದ್ರೆ ಅದು ಹೇಗೆ? ಹಚ್ಚ ಹಸಿರಾದ ತಾಜಾ ಸೀಬೆ ಎಲೆಗಳನ್ನ ತೆಗೆದುಕೊಂಡು ಚೆನ್ನಾಗಿ ನೀರಿನಲ್ಲಿ ತೊಳೆದು ಜಜ್ಜಿ ಇಟ್ಕೊಳ್ಳಿ. ಒಂದ್ ವೇಳೆ ನೀವು ಆಟೋಪಿಕ್ ಡೆರ್ಮಾಟೈಟಿಸ್ ಸಮಸ್ಯೆಯನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮುಂದಾಗಿದ್ರೆ ಆದಷ್ಟು ಒಣಗಿದ ಸೀಬೆ ಎಲೆಗಳನ್ನ ತೆಗೆದುಕೊಳ್ಳೋದು ಉತ್ತಮ.
ಈಗ ಜಜ್ಜಿದ ಸೀಬೆ ಎಲೆಗಳನ್ನು ಕುದಿಯುವ ನೀರಿಗೆ ಹಾಕಿ ನೀರು ಕಂದು ಬಣ್ಣ ಬರೋವರೆಗೂ ಕೂಡ ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ನೀರನ್ನು ಉಗುರು ಬೆಚ್ಚಗೆ ಮರು ಹಾಗೆ ಆರಿಸಿ ನಂತರ ಒಂದು ಹತ್ತಿಯ ಉಂಡೆ ತೆಗೆದುಕೊಂಡು ನಿಮ್ಮ ಮುಖದ ಮೇಲೆ ಅಥವಾ ಹೆಚ್ಚಾಗಿ ಮೊಡವೆಗಳ ಗುಳ್ಳೆಗಳು ಎಲ್ಲಿ ಕಾಣಿಸುತ್ತೋ ಅಥವಾ ಕಲೆಗಳು ಕೂಡ ಇರುವಂಥ ಜಾಗದಲ್ಲಿ ಅನ್ವಯಿಸಿ. ಸುಮಾರು 15 ನಿಮಿಷಗಳ ಕಾಲ ಇದನ್ನು ಹಾಗೆ ಬಿಟ್ಟು ನಂತರ ತಂಪಾದ ಪಾನೀಯ ನೀರಿನಲ್ಲಿ ಮುಖ ತೊಳೆದುಕೊಂಡ್ರೆ ವಾರದಲ್ಲಿ 2 ಬಾರಿ ಈ ರೀತಿ ಮಾಡೋದ್ರಿಂದ ನಿಮ್ಮ ಚರ್ಮ ಸಂಬಂಧಿತ ಸಮಸ್ಯೆಗಳು ದೂರವಾಗುತ್ತೆ. ಆಟೋಪಿಕ್ ಡೆಮಟೈಟಿಸ್ ಸಮಸ್ಯೆಗೆ ನಿವಾರಣೆಗೆ ಒಣಗಿದ ಎಲೆಗಳನ್ನು ಪುಡಿ ಮಾಡಿಕೊಂಡು ಬಿಸಿ ನೀರಿನ ಒಂದು ಪಾತ್ರೆಗೆ ಹಾಕಿ ಅದರಲ್ಲಿ ಒಂದು ಸ್ವಲ್ಪ ಹೊತ್ತು ನೆನೆ ಹಾಕಿ ನಂತರ ಸಮಸ್ಯೆ ಇರುವ ನಿಮ್ಮ ಚರ್ಮದ ಭಾಗದ ಮೇಲೆ ಇದನ್ನು ಅನ್ವಯಿಸಿದ್ರೆ ವಾರದಲ್ಲಿ 3 to 4 times ಮಾಡಿದ್ರೆ ಆಟೋಪಿಕ್ ಡೆಮಟೈಟಿಸ್ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ. ಪೇರಳೆ ಎಲೆಯ ಚಹಾನೂ ಕೂಡ ಮಾಡ್ಕೊಂಡು ಕುಡಿಬೋದು ಗೊತ್ತಾ? ಹಾಗಾದರೆ ಅದು ಹೇಗೆ? ಪೇರಳೆ ಎಲೆಗಳನ್ನು ಚಹಾದ ರೂಪದಲ್ಲಿ ಸೇವಿಸೋದ್ರಿಂದ ನಿದ್ರೆಯ ಸಮಸ್ಯೆ ದೂರವಾಗುತ್ತೆ. ಅಲ್ಲದೆ ಯಕೃತ್ತಿನ ಸಮಸ್ಯೆಗಳನ್ನು ಗುಣಪಡಿಸುತ್ತೆ. ಪೇರಳೆ ಎಲೆ ಚಹಾ ತಯಾರಿಸೋದು ಹೇಗೆ ಗೊತ್ತಾ? ಪೇರಳೆ ಎಲೆಗಳನ್ನು ಚಹಾದ ರೂಪದಲ್ಲಿ ಸೇವಿಸೋದು ಉತ್ತಮ ವಿಧಾನ. ಚಹಾ ತಯಾರಿಸೋದಕ್ಕೆ ಬೇಕಾಗುವಂಥ ಪದಾರ್ಥಗಳಂದರೆ ತಾಜಾ ಪೇರಳೆ ಎಲೆಗಳು 6, ನೀರು 1 ಲೀಟ್ರು, ಸಿಹಿ ನಿಮಗೆ ಅಗತ್ಯವಿದ್ದರೆ ಬಳಸ್ಕೊಳ್ಳಿ. ಮಾಡುವ ವಿಧಾನ: ಪೇರಳೆ ಎಲೆಗಳನ್ನು ಶುದ್ಧ ನೀರಿನಿಂದ ಚೆನ್ನಾಗಿ ತೊಳೆದು ಪಾತ್ರೆಯಲ್ಲಿ ನೀರು ಕುದಿಸಿ ಸುಮಾರು 10 ನಿಮಿಷಗಳ ಕಾಲ ಎಲೆಗಳನ್ನು ಇದರಲ್ಲಿ ಕುದಿಸಿದ್ರೆ ನೀರು ಸ್ವಲ್ಪ ಹಸಿರು ಬಣ್ಣಕ್ಕೆ ತಿರುಗುತ್ತೆ. ಆಗ ಸೋಸ್ಕೊಂಡು ಕುಡೀರಿ. ರುಚಿ ಬೇಕು ಅಂತ ಅನ್ಸಿದ್ರೆ ನಿಮಗೆ ಜೇನುತುಪ್ಪದೊಂದಿಗೆ ಸೇವನೆ ಮಾಡಿ. ಅದರ ಜೊತೆಗೆ ಇನ್ನೊಂದು ವಿಚಾರ ಏನಂದರೆ, ನೀವು ಈ ಚಹಾವನ್ನು ಒಣ ಎಲೆಗಳಿಂದ ಅಥವಾ ಪುಡಿಯೊಂದಿಗೆ ಇದೇ ವಿಧಾನದಲ್ಲೂ ಕೂಡ ತಯಾರಿಸ್ಕೋಬೋದು.
ಈ ಮಾಹಿತಿ ಇಷ್ಟ ಆಯಿತು ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಇನ್ನಷ್ಟು ಉಪಯುಕ್ತ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಕಮೆಂಟ್ ಮಾಡಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.